Welcome to my channel. Yajamana ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ರಾಯ್ ಅವರು ಝಾನ್ಸಿ ಮೇಡಮ್ ತಪ್ಪು ಮಾಡಿರ್ಬೋದು, ಆ ತಪ್ಪಿಂದ ಅವ್ರೀಗ ಬುದ್ಧಿ ಕಲ್ತಿದ್ದಾರೆ. ಹಾಗೆ ಅವರು ಗಂಡನ ತುಂಬಾ ಇಷ್ಟಪಟ್ಟು ಆ ಮನೆಗೆ ಹೊಂದ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಎಷ್ಟೊಂದು ಐಷಾರಾಮಿ ಜೀವನ ಇತ್ತು, ನಂಗೆ ಆಸ್ತಿ ಬೇಡ ಅಂತಸ್ತ್ ಬೇಡ ಅಂತ ಹೇಳಿ ತನ್ನ ಗಂಡನ ಪ್ರೀತಿಗೋಸ್ಕರ ಅಲ್ಲಿ ಹೋಗಿದ್ದಾರೆ, ತಾಳಿಗೆ ಬೆಲೆ ಕೊಟ್ಟು ಹೋಗಿದ್ದಾರೆ ಅಂತ ರಾಯ್ ತಾತಂಗ್ ಹೇಳಿರ್ತಾರೆ. ಹಾಗೆ ಇಲ್ಲಿ ತಾತನು ಕೂಡ ಝಾನ್ಸಿ ಅವಾಗ ಮಾಡಿದ ತಪ್ಪಿರ್ಬೋದು, ಆದ್ರೆ ಇವಾಗ ಅವಳು ಎಲ್ಲಾನು ಹೊಂದಾಣಿಸ್ಕೊಂಡು ಹೋಗ್ತಿದ್ದಾಳೆ, ಹಾಗಾದ್ರೆ ನಾನೇ ಅವಳಿಗೆ ಏನಾದ್ರೂ ನೋವು ಮಾಡ್ಬಿಟ್ಟ ಅಂತ ಹೇಳಿ ನಾನ್ ಹೋಗಿ ಝಾನ್ಸಿ ಜೊತೆ ಮಾತಾಡ್ ಬರ್ತೀನಿ ಅಂತ ತಾತ ರಾಯ್ ಹೇಳಿ ಅಲ್ಲಿಂದ ಹೋಗ್ತಾರೆ. ಇನ್ನೇನೋ ರೂಮ್ ಒಳಗಡೆ ಹೋಗ್ಬೇಕು ಅಷ್ಟೊತ್ತಿಗೆ ಇಲ್ಲಿ ತುಳಸಿ, ಪ್ರಣವ್ ಹಾಗೂ ನಾಗಾರ್ಜುನ್ ಇರ್ತಾರೆ. ಅಪ್ಪ ಏನೋ ತಪ್ಪಾಗ್ಬಿಟ್ಟಿದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕಾಗಲ್ಲ, ಈಗ ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು ಅಂತ ತುಳಸಿ ಹೇಳ್ತಾರೆ. ಹೌದು ತುಳಸಿ, ನೀನ್ ಹೇಳಿರೋದು ನೂರಕ್ಕೆ ನೂರ್ ಸತ್ಯ, ಏನೋ ತಪ್ಪಾಗ್ಬಿಟ್ಟಿದೆ, ಆ ಸಮಸ್ಯೆನ ನಾನೇ ಪರಿಹರಿಸ್ತೀನಿ ಅಂತ ಹೇಳಿ ತಾತ ಹೋಗ್ತಿರ್ತಾರೆ. ಒಂದ್ ಮಾತು ತುಳಸಿ, ನಾನು ಒಂದ್ ಸ್ವಲ್ಪ ಅವ್ರ ಜೊತೆ ಪ್ರೈವೇಟ್ ಆಗಿ ಮಾತಾಡ್ಬೇಕು, ನೀನ್ ಬರ್ಬೇಡ, ನಾನು ಹೋಗಿ ಮಾತಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ತಾತ ಹೋಗ್ತಾರೆ. ಇಲ್ಲಿ ತುಳಸಿ ಅವ್ರು ಏನ್ ಅನ್ಕೋತಾರೆ ಅಂದ್ರೆ ಹೋಗಿ ಝಾನ್ಸಿ ಜೊತೆ ಮಾತಾಡಿ ಪ್ರಣವ್ ಜೊತೆ ಮದ್ವೆ ಆಗೋದಕ್ಕೆ ಒಪ್ಸ್ತಾ ಇದ್ದಾರೆ ಅಂತ ಹೇಳಿ ತುಳಸಿ ಹಾಗೂ ಪ್ರಣವ್ ತುಂಬಾ ಖುಷಿಯಾಗಿರ್ತಾರೆ. ಆ ಕಡೆ ಝಾನ್ಸಿ ಮಾತ್ರ ಹಾಗೆ ಅಳ್ತಾ ಮಂಚದ ಪಕ್ಕ ಮಲ್ಕೋಬಿಟ್ಟಿರ್ತಾರೆ. ಇಲ್ಲಿ ತಾತಂಗಂತೂ ಝಾನ್ಸಿ ಸ್ಥಿತಿ ನೋಡಿ ತುಂಬಾ ಬೇಜಾರಾಗ್ಬಿಡುತ್ತೆ. ಝಾನ್ಸಿ ಅಂತ ತಾತ ಹೇಳ್ತಿದ್ದಂಗೆ ಝಾನ್ಸಿಗೆ ಎಚ್ಚರಾಗುತ್ತೆ. ಅವ್ರ ತಾತ ಮುಂದೆ ಕೂತಿರೋದ್ ನೋಡಿ ಝಾನ್ಸಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ತಾತ ಅಂತ ಇಲ್ಲಿ ಖುಷಿಯಿಂದ ಝಾನ್ಸಿ ಹೇಳ್ತಾರೆ, ಸಾರಿ ಕಣಮ್ಮ, ಅಂದು ನೀನಾಗ್ಲೇ ಬಂದು ನನ್ನ ಹತ್ರ ಸಾರಿ ಕೇಳ್ದೆ, ನಾನ್ ಸ್ವಲ್ಪ ಸ್ವಲ್ಪ ಏನೋ ತುಂಬಾ ರೂಡ್ ಆಗಿ ಬಿಹೇವ್ ಮಾಡ್ಬಿಟ್ಟೆ ನಿನ್ ಜೊತೆ, ಅದಕ್ಕೆ ಈಗ ನಿನ್ನ ಹತ್ರ ಬಂದು ಕ್ಷಮೆ ಕೇಳ್ತಿದ್ದೀನಮ್ಮ, ಈ ತಾತನ ಕ್ಷಮಿಸ್ತೀಯಾ ಅಂತ ತಾತ ಹೇಳ್ತಾರೆ. ತಾತ, ನೀವ್ ಯಾಕೆ ನನ್ನ ಹತ್ರ ಕ್ಷಮೆ ಕೇಳ್ತಿದ್ದೀರಾ? ತಪ್ಪು ಮಾಡಿದ್ದು ನಾನು, ಕಾಂಟ್ರಾಕ್ಟ್ ಮದ್ವೆ ಆಗಿದ್ದು ತಪ್ಪು, ಹಾಗೆ ನಿಮ್ಗೆ ನಿಮ್ ಪ್ರೀತಿ ಹಾಗೂ ನಿಮ್ಮ ಕೇರಿಂಗ್ ನ ಮಿಸ್ಯೂಸ್ ಮಾಡ್ಕೊಂಡಿದ್ ನನ್ ತಪ್ಪು. ಆದ್ರೆ ಒಂದ್ ಮಾತಂತೂ ನಿಜ ತಾತ, ನಾನು ಕಾಂಟ್ರಾಕ್ಟ್ ಮದ್ವೆ ಆಗಿರ್ಬೋದು, ಆಗ ಆ ಮದ್ವೆ ನಂಗೆ ಇಷ್ಟ ಇಲ್ದೆ ನಾನು ಯಾರನ್ನೋ ಒಬ್ಬನ ಕರ್ಕೊಂಡ್ ಬಂದು ಮದ್ವೆ ಆದೆ. ಯಾಕೆಂದ್ರೆ ನಂಗೆ ಇಡೀ ಆಸ್ತಿ ಹಾಗೂ ನಮ್ ಕಂಪ್ನಿ ಕಂಟ್ರೋಲ್ ನನಗ್ ಬೇಕಾಗಿತ್ತು. ಆದ್ರೆ ನಂಗೆ ಈಗ ಯಾವ್ದು ಬೇಕಾಗಿಲ್ಲ ತಾತ, ನನ್ಗೆ ಬೇಕಾಗಿರೋದು ನಿಮ್ ಖುಷಿ ಮತ್ತೆ ರಾಘು ಅಷ್ಟೇನೆ ಅಂತ ಝಾನ್ಸಿ ಹೇಳ್ತಾರೆ. ಹೌದು ಝಾನ್ಸಿ, ನೀನ್ ಹೇಳ್ತಿರೋದು ಸರಿಯಾಗೇ ಇದೆ, ಅದು ಕಾಂಟ್ರಾಕ್ಟ್ ಮದ್ವೆ ಆಗಿರ್ಬೋದು ನಿನ್ ಪ್ರಕಾರ, ಆದ್ರೆ ಶಾಸ್ತ್ರ ಸಂಪ್ರದಾಯ ಪ್ರಕಾರನೇ ನಾನು ನಿನ್ ತಾತ ಮುಂದೆ ನಿಂತು ಎಲ್ಲಾನು ನಾನೇ ಮಾಡ್ಸಿದ್ದೀನಿ. ಹಾಗೆ ನೀನು ಅಗ್ನಿ ಸಾಕ್ಷಿಯಾಗಿ ರಾಘು ಜೊತೆ ಮದ್ವೆ ಆಗಿದ್ಯಾ, ಅವನ್ ಕೈಲಿ ತಾಳಿ ಕಟ್ಸ್ಕೊಂಡಿದ್ಯಾ. ನೀನು ಇಷ್ಟದಿಂದ ಮದ್ವೆ ಆದೋ ಅಥವಾ ಬಲವಂತದಿಂದ ಮದ್ವೆ ಆದೋ ಅದು ಬರಲ್ಲ ಲೆಕ್ಕಕ್ಕೆ. ಯಾಕೆಂದ್ರೆ ಅಗ್ನಿ ಸಾಕ್ಷಿಯಾಗಿ ಒಂದ್ಸತಿ ಯಾವ್ದಾದ್ರು ಹೆಣ್ಮಗು ಒಂದ್ ಹುಡ್ಗನ ಹತ್ರ ತಾಳಿ ಕಟ್ಸ್ಕೊಡ್ತಿದ್ದಂಗೆ ಮುಗೀತು. ಏನೇ ಆದ್ರೂ ಕಷ್ಟ ಬಂದ್ರು ಸುಖ ಬಂದ್ರು ಆ ಗಂಡನ್ ಜೊತೆನೆ ಹೆಂಡತಿ ಆದವಳು ಸಂಸಾರ ಮಾಡ್ಬೇಕಾಗಿರೋದು ಜವಾಬ್ದಾರಿ ಅಂತ ತಾತ ಹೇಳ್ತಿರ್ತಾರೆ. ಹಾ ತಾತ, ನಂಗೆ ಇವಾಗ ಎಲ್ಲ ಅರಿವಾಗಿದೆ, ಗಂಡ ಅಂದ್ರೇನು, ಗಂಡನ್ ಮಹತ್ವ ಅಂದ್ರೇನು, ತಾಳಿ ಅಂದ್ರೇನು, ಅದ್ರ ಬೆಲೆ ಏನು ಅಂತ ನಂಗೆ ಎಲ್ಲ ಗೊತ್ತಾಗಿದೆ. ಈಗ ನಾನು ಆ ಮನೆಯಲ್ಲಿ ತುಂಬಾ ಖುಷಿಯಾಗಿ ರಾಘು ಜೊತೆ ಸಂಸಾರ ಮಾಡ್ತಿದ್ದೀನಿ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ನೀನೇನೋ ಖುಷಿಯಾಗಿ ಇದೆಯಾ ಅಂತ ಹೇಳ್ತಿದ್ಯಮ್ಮ, ನಿನ್ ಮೇಲೆ ನಂಗೆ ಸಂಪೂರ್ಣವಾದ ನಂಬಿಕೆ ಇದೆ. ಯಾಕೆಂದ್ರೆ ನೀನು ನಮ್ಮ ಮನೇಲಿದ್ದಾಗ ನೀನಿದ್ದಿದ್ದು ತರಾನೇ ಬೇರೆ, ಹಾಗೆ ಅಲ್ಲಿ ನೀನು ಎಷ್ಟು ಹೊಂದಾಣಿಕೆಯಿಂದ ಬಿಂದಿಗೆಲೆಲ್ಲ ನೀರ್ ತಗೊಂಡ್ ಹೋಗ್ತಿದ್ದಲ್ಲ, ಅವಾಗ್ಲೇ ನನಗೆ ನೀನ್ ನೋಡ್ದಾಗ ತುಂಬಾ ಖುಷಿ ಆಯ್ತು. ಆದ್ರೆ ಈಗ ರಾಘು ಮತ್ತೆ ರಾಘು ಮನೆಯವರು ನಿನ್ನ ಹೆಂಡತಿ ಅಂತ ಒಪ್ಕೊಳಕಾಗ್ಲಿ ಅಥವಾ ಆ ಮನೆಯಿಂದ ಸೊಸೆನ ಒಪ್ಕೊಳಕಾಗ್ಲಿ ಅವ್ರು ರೆಡಿನೇ ಇಲ್ವಲ್ಲ ಅಂತ ತಾತ ಹೇಳ್ತಾರೆ. ಅಯ್ಯೋ ತಾತ, ನೀವ್ ಹೋಗಿ ಹೋಗಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊತಿದ್ದೀರಲ್ಲ, ಒಂದೇ ಒಂದ್ ಮಾತ್ ಹೇಳಿ ಸಾಕು, ನಾನ್ ಮತ್ತೆ ರಾಘು ಜೊತೆ ಹೋಗಿ ಹೆಂಡತಿಯಾಗಿ ಅವನ್ ಜೊತೆ ಸಂಸಾರ ಮಾಡೋದಕ್ಕೆ ನಾನ್ ತಯಾರಿದ್ದೀನಿ, ನಿಮ್ ಪರ್ಮಿಷನ್ ಬೇಕು ಅಷ್ಟೇ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಇದೇನ್ ಝಾನ್ಸಿ ಈ ತರ ಕೇಳ್ತಿದ್ಯಲ್ಲ, ಅವನು ನಿನ್ ಗಂಡ, ತಾಳಿ ಕಟ್ಟಿರೋ ಗಂಡ, ತಾಳಿ ಕಟ್ಟಿರೋ ಗಂಡನ್ ಜೊತೆ ಹೋಗಿ ಸಂಸಾರ ಮಾಡೋದಕ್ಕೆ ನನ್ ಪರ್ಮಿಷನ್ ಬೇಕಾ? ಯಾವ್ದೇ ತರಹದ ನನ್ ಪರ್ಮಿಷನ್ ಬೇಕಾಗಿಲ್ಲ. ನನ್ ಮೊಮ್ಮಗಳು ಝಾನ್ಸಿ ಹೇಗಿರ್ತಾಳೆ ಅಂದ್ರೆ ಆ ಮನೆಯವ್ರ ಮನ್ಸೆಲ್ಲ ಗೆದ್ದು ಅವರೇ ಬಂದು ನನ್ನ ಹತ್ರ ಹೇಳ್ಬೇಕು, ನಿಮ್ಮಂತ ಮನೆ ಮಗಳನ್ನ ನಮ್ ಮನೆ ಸೊಸೆಯಾಗಿ ಮಾಡ್ಕೊಳಕ್ಕೆ ನಾವು ಪುಣ್ಯ ಮಾಡಿದೀವಿ ಅಂತ ಆಚಾರ ವಿಚಾರ ಸಂಸ್ಕೃತಿ ಎಲ್ಲ ಕಲ್ಸಿದೀನ ಅಂತ ಅವ್ರು ನನ್ನ ಹತ್ರ ಬಂದ್ ಹೇಳ್ಬೇಕು, ಆ ತರ ನೀನ್ ಮಾಡ್ಬೇಕು ಅಂತ ಇಲ್ಲಿ ತಾತ ಹೇಳ್ತಾರೆ. ಆಯ್ತು ತಾತ, ನೀವ್ ಒಂದ್ಸತಿ ಈಗ ನನ್ನ ಬಿಟ್ರೆ ಸಾಕು, ನಾನ್ ಆ ಮನೆಗ್ ಹೋಗಿ ರಾಘು ಜೊತೆ ಚೆನ್ನಾಗಿ ಬದುಕಿ ಬಾಳಿ ತೋರ್ಸೇ ತೋರ್ಸ್ತೀನಿ, ಹಾಗೆ ಅವ್ರ ಮನೆಯವ್ರ ನಂಬಿಕೆ ವಿಶ್ವಾಸನ ಗೆದ್ಕೋತೀನಿ, ನಿಮ್ ಮುಂದೆನೆ ರಾಘು ಬಂದು ಇವಳು ನನ್ ಹೆಂಡತಿ ಝಾನ್ಸಿ ಅಂತ ಹೇಳ್ಬೇಕು, ಹಾಗೆ ನಾನ್ ಮಾಡೇ ಮಾಡ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಸರಿ ಝಾನ್ಸಿ, ತುಂಬಾ ಹೊತ್ತು ಗಂಡನ್ ಮನೆ ಬಿಟ್ಟು ಇಲ್ಲಿರೋದು ಒಳ್ಳೇದಲ್ಲ, ನೀನು ನಿನ್ ಮನೆಗೆ ವಾಪಸ್ ಹೋಗು ಅಂತ ಝಾನ್ಸಿಗೆ ತಾತ ಹೇಳ್ತಾರೆ. ಸರಿ ತಾತ, ನಾನ್ ಹೋಗ್ತೀನಿ, ನಾನು ತುಂಬಾ ತಪ್ಪು ಮಾಡಿದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಝಾನ್ಸಿ ಹೇಳ್ತಾರೆ. ಪರವಾಗಿಲ್ಲ ಝಾನ್ಸಿ, ಏನೇ ಆಗಿದ್ರು ಎಲ್ಲ ಒಳ್ಳೇದಕ್ಕಾಗಿರುತ್ತೆ ಅಂತ ನಾನ್ ಅನ್ಕೋತೀನಿ. ನಿನ್ ಖುಷಿಯಾಗಿ ಆ ಮನೇಲಿ ಇತ್ತು ನನ್ಗೆ ಆ ಮನೆಗೆ ಒಳ್ಳೆ ಸೊಸೆ, ಹಾಗೆ ನನ್ಗೆ ತಕ್ಕನಾದಂತ ಮೊಮ್ಮಗಳು ಅಂತ ಅನ್ಸ್ಕೋ, ಅಷ್ಟೇ ಸಾಕು, ಅದನ್ ಬಿಟ್ಟು ಈ ಹಿರಿ ಜೀವಕ್ಕೆ ಇನ್ನೇನು ಬೇಕಾಗಿಲ್ಲ ಅಂತ ತಾತ ಹೇಳ್ತಾರೆ. ಸರಿ ತಾತ, ನಾನಿನ್ ಹೊರಡ್ತೀನಿ ಅಂತ ಝಾನ್ಸಿ ಹೇಳಿ ರಾಘು ಮನೆಗೆ ಹೋಗ್ತಿರ್ತಾರೆ. ಆ ಕಡೆ ಪಲ್ಲವಿ ಆಲ್ರೆಡಿ ಪ್ಲಾನ್ ಮಾಡ್ಕೊಂಡಿರ್ತಾರೆ, ಹೇಗಾದ್ರೂ ಮಾಡಿ ಝಾನ್ಸಿಗೆ ರಾಘು ಕಡೆಯಿಂದ ಡಿವೋರ್ಸ್ ಕೊಡ್ಬೇಕು. ಯಾಕೆಂದ್ರೆ ಇಲ್ಲಿ ಝಾನ್ಸಿ ತನ್ನ ತಾತಂಗೆ ಆಗಿರೋ ಅವಮಾನದಿಂದ ಬೇಜಾರ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರೋ ಅಡ್ವಾಂಟೇಜ್ ತಗೊಂಡು ಇಲ್ಲಿ ಪಲ್ಲವಿ ಅವರು ರಾಘು ಕೈಯಿಂದಾನೆ ಡಿವೋರ್ಸ್ ನ ಕೊಡ್ಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರ್ತಾರೆ. ನೋಡೋಣ, ನಿನ್ ಮನ್ಸು ಯಾವಾಗ ಬೇಕಾದ್ರೂ ಬದ್ಲಾಗ್ಬೋದು, ಆ ಮನ್ಸು ಬದ್ಲಾಗೋದಕ್ಕಿಂತ ಮುಂಚೆನೆ ನೀನು ಅವಳಿಗೆ ಡಿವೋರ್ಸ್ ಕೊಡ್ಸ್ಬಿಡು ಅಂತ ಪಲ್ಲವಿ ಹೇಳ್ತಾರೆ. ಸರಿ ಆಯ್ತು ಪಲ್ಲವಿ, ನಾನ್ ಕೊಡ್ತೀನಿ ಅಂತ ಹೇಳಿದ್ನಲ್ವಾ, ಪದೇ ಪದೇ ಯಾಕೆ ಹೇಳ್ತಿದ್ಯಾ, ಸ್ವಲ್ಪ ನಂಗೂ ಯೋಚನೆ ಮಾಡಕ್ ಬಿಡು, ಆದ್ರೆ ನಾನ್ ಕೊಟ್ಟೆ ಕೊಡ್ತೀನಿ ಅಂತ ಇಲ್ಲಿ ರಾಘು ಹೇಳ್ತಿರ್ತಾರೆ. ಇವತ್ತೇ ನಾನು ಬ್ರೋಕರ್ ಕೂಡ ಕಾಲ್ ಮಾಡಿದ್ದೀನಿ, ಹಾಗೆ ಲಾಯರ್ ಕೂಡ ಬರ್ತಿದ್ದಾರೆ, ಒಂದೇ ದಿನದಲ್ಲಿ ಎರಡ್ ಕೆಲ್ಸ ಮುಗ್ದೋಗ್ಲಿ ಅಂತ ಪಲ್ಲವಿ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ಪಲ್ಲವಿ, ಬ್ರೋಕರ್ ಫೋನ್ ಮಾಡಿದ್ಯಾ, ಹಾಗೆ ಲಾಯರ್ ಫೋನ್ ಮಾಡಿದ್ಯಾ, ಅವ್ರನ್ನೆಲ್ಲ ಇವತ್ ಯಾಕೆ ಕರ್ಸ್ತಿದ್ಯಾ ಅಂತ ರಾಘು ಕೇಳ್ತಾರೆ. ಏನ್ ರಾಘು ಈ ತರ ಹೇಳ್ತಿದ್ಯಾ, ನಿಂಗೆ ಸ್ವಲ್ಪನಾದ್ರೂ ಬುದ್ಧಿ ಇದ್ಯಾ? ಲಾಯರ್ನ ಕರ್ಸಿ ಇವತ್ತೇ ನಿನ್ ಕೈ ಸೈನ್ ಹಾಕ್ಸಿ ಆ ಝಾನ್ಸಿಗೆ ಇವತ್ತೇ ನೋಟಿಸ್ ಕಳ್ಸ್ಬಿಡೋಣ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ರಾಘುವಂತೂ ತುಂಬಾ ಶಾಕ್ ಆಗ್ತಿರುತ್ತೆ. ಹಾಗೆ ಆ ಬ್ರೋಕರ್ನ ಕರ್ಸ್ಬಿಟ್ಟು ಪುರೋಹಿತರ ಹತ್ರ ಯಾವತ್ತು ಮದ್ವೆ ಡೇಟ್ ಚೆನ್ನಾಗಿದೆ ಅಂತ ಹೇಳಿ ಫಿಕ್ಸ್ ಮಾಡಿಸ್ಬಿಡೋಣ, ಇನ್ನೇನು ಡಿವೋರ್ಸ್ ಸಿಕ್ತಿದಂಗೆ ಅನಿತನ ಈ ಮನೆಗೆ ಸೊಸೆಯಾಗಿ ಕರ್ಸ್ಕೊಳ್ಳೋಣ ಅಂತ ಅಜ್ಜಿನೂ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಲಾಯರ್, ಬ್ರೋಕರ್ ಹಾಗೂ ತರುಣ ಎಲ್ಲ ಬರ್ತಾರೆ. ಲಾಯರ್ ಬರ್ತಿದಂಗೆ ತುಂಬಾ ಖುಷಿಲಿ ಪಲ್ಲವಿ ಮಾತಾಡ್ತಿರ್ತಾರೆ. ಸರ್ ಇವ್ರೇ ನೋಡಿ ನಮ್ಮಣ್ಣ, ಇವ್ರಿಗೆ ಡಿವೋರ್ಸ್ ಬೇಕಾಗಿತ್ತು ಅಂತ ಪಲ್ಲವಿ ರಾಘುನ ತೋರಿಸ್ತಾರೆ. ಹೌದಾ, ಡಿವೋರ್ಸ್ ಬೇಕಾಗಿತ್ತಾ, ಸರಿ, ಮತ್ತೆ ಆ ಕಡೆಯಿಂದ ಆಪೋನೆಂಟ್ ಅವರು ಡಿವೋರ್ಸ್ ಕೊಡೋದಕ್ಕೆ ರೆಡಿ ಇದಾರಾ ಅಂತ ಇಲ್ಲಿ ಲಾಯರ್ ಕೇಳ್ತಿದ್ರೆ, ಆ ಸರ್ ಅವ್ರಿಗೂ ಒಪ್ಪಿಗೆ ಇದೆ ಅಂತ ಇಲ್ಲಿ ಪಲ್ಲವಿ ಸುಳ್ಳು ಹೇಳ್ಬಿಡ್ತಾರೆ.
ಆಗ ರಾಘುಗಂತೂ ತುಂಬಾ ಶಾಕ್ ಇಂದ ಪಲ್ಲವಿನ ನೋಡ್ತಿರ್ತಾರೆ. ಹಾಗಾದ್ರೆ ಬಿಡಿ, ಇದಂತೂ ಡಿವೋರ್ಸ್ ಸಿಗೋದು ತುಂಬಾನೇ ಈಸಿ. ಯಾಕಂದ್ರೆ ಮ್ಯೂಚುವಲ್ ಆಗಿ ಇಬ್ರು ಒಪ್ಕೊಂಡಿದ್ಮೇಲೆ ಡಿವೋರ್ಸ್ ಸಿಕ್ಕೇ ಸಿಗುತ್ತೆ. ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ, ನೀವು ಒಂದ್ ಸೈನ್ ಹಾಕಿದ್ರೆ ಸಾಕು, ನೋಟಿಸ್ ಕಳಿಸ್ತಿದ್ದಂಗೆ ಒಂದ್ ಎರಡ್ ಮೂರ್ ತಿಂಗಳಲ್ಲಿ ಎಲ್ಲ ಸಿಕ್ಬಿಡುತ್ತೆ ಅಂತ ಲಾಯರ್ ಹೇಳ್ತಾರೆ. ಆಗ ರಾಘು ಮಾತ್ರ ತುಂಬಾ ಶಾಕ್ ಅಲ್ಲಿ ಪಲ್ಲವಿನೇ ನೋಡ್ತಿರ್ತಾರೆ. ಅಯ್ಯೋ ಅಣ್ಣ, ಯಾಕೆ ಇಷ್ಟೊಂದು ಶಾಕ್ ಅಲ್ಲಿ ನಾನೇ ನೋಡ್ತಿದ್ಯಾ, ಬಂದು ಸೈನ್ ಮಾಡ್ಬಿಡೋಣ, ನೀನ್ ಒಂದ್ ಸೈನ್ ಮಾಡ್ಬಿಟ್ರೆ ಅವಳಿಂದ ನಮ್ಗೆ ಮುಕ್ತಿ ಸಿಗುತ್ತೆ ಅಂತ ಪಲ್ಲವಿ ಹೇಳ್ತಾರೆ. ಆಗ ರಾಘು ದೊಡ್ಡಪ್ಪ, ರಾಘು ಬೇಗ ಸೈನ್ ಮಾಡು, ನನ್ಗಂತೂ ಅವಳ ಕಾಟ ನಾನ್ ತಡ್ಕೊಂಡು ಸಾಕಾಗೋಗಿದೆ, ಮೊದ್ಲು ಆ ಪೀಡೆ ತೊಲ್ಗದ್ಲು, ಈಗ ಇದನ್ನು ಕೊಟ್ಬಿಟ್ಟು ಲೀಗಲ್ ಆಗಿ ಅವಳು ನಮ್ಮನೆ ಬಿಟ್ಟು ಹೋದ್ರೆ ನಾವು ಆಮೇಲೆ ಅನಿತನ್ನ ಈ ಮನೆ ಸೊಸೆ ಮಾಡ್ಕೊಂಡು ನಾವು ಖುಷಿಯಿಂದ ಇರ್ಬೋದು, ಹಾಗೆ ಪಲ್ಲವಿನೂ ಅವಳ ಗಂಡ ಮಿಥುನ್ ಜೊತೆ ನೆಮ್ಮದಿಯಾಗಿ ಸಂಸಾರ ಮಾಡ್ಬೋದು ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಶೋಣ, ಇನ್ನು ಏನಣ್ಣ ಮುಖ ನೋಡ್ಕೊಂಡ್ ನಿಂತಿದ್ಯಾ, ಬಂದು ಸೈನ್ ಮಾಡು ಅಂತ ಪಲ್ಲವಿ ಮತ್ತೆ ಹೇಳ್ತಾರೆ. ಆಮೇಲೆ ಇಲ್ಲಿ ರಾಘು ಏನು ಮಾಡಕ್ಕಾಗ್ತಿರೋ ಪರಿಸ್ಥಿತಿಲಿ ಇರೋದ್ರಿಂದ ಸೈನ್ ಮಾಡೋದಕ್ಕೆ ಒಪ್ಕೋತಾರೆ. ಸರಿ ಪಲ್ಲವಿ ಸೈನ್ ಮಾಡ್ತೀನಿ ಅಂತ ಹೇಳಿ ಬಂದು ಪೇಪರ್ನ ಇಸ್ಕೊಂಡು ಪೆನ್ ಇಸ್ಕೋತಾರೆ. ಇನ್ನೇನೋ ಸೈನ್ ಮಾಡ್ಬೇಕು. ಆಗ ರಾಘು ಗೌರಂತೂ ಝಾನ್ಸಿನ ನೆನಪಿಸ್ಕೊಂಡು ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ಝಾನ್ಸಿ ಮನೇಲಿದ್ದಾಗ ಎಷ್ಟೆಲ್ಲ ಕಷ್ಟಪಟ್ರು, ಹಾಗೆ ಒಂದ್ ಬಿಂದಿಗೆ ನೀರ್ನ ತರೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಿದ್ರು ಪ್ರತಿಯೊಂದನು ಇಲ್ಲಿ ರಾಘು ನೆನಪಿಸ್ಕೊಂಡು ಬೇಜಾರ್ ಮಾಡ್ಕೋತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಝಾನ್ಸಿ ಅವರ ಮಾಸ್ ಎಂಟ್ರಿ ಆಗುತ್ತೆ. ಝಾನ್ಸಿ ಹೇಗ್ ಬಂದಿರ್ತಾರೆ ಅಂದ್ರೆ ಕೈಯಲ್ಲಿ ಸೇರ್ ಹಿಡ್ಕೊಂಡು ಅಕ್ಕಿ ತುಂಬಿಸ್ಕೊಂಡು ಬೆಲ್ಲ ಇಟ್ಕೊಂಡು ಸೇಮು ಮದ್ವೆ ಹೆಣ್ಣು ಮನೆಗೆ ತುಂಬಿಸ್ಕೋಬೇಕಾದಾಗ ಯಾವ ತರ ರೆಡಿ ಆಗಿರ್ತಾರೆ ಅದೇ ರೀತಿ ತುಂಬಾ ಚೆನ್ನಾಗಿ ರೆಡಿ ಆಗಿ ಬರ್ತಿರ್ತಾರೆ. ಸೀದಾ ಬಂದಿದೆ ಇಲ್ಲಿ ಝಾನ್ಸಿ ಮನೆ ಬಾಗ್ಲು ಮುಂದೆ ನಿಂತ್ಕೊಬಿಡ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗ್ಬಿಡುತ್ತೆ. ಆಗ ಪಲ್ಲವಿಗಂತೂ ತುಂಬಾ ಕೋಪದಲ್ಲಿ ಝಾನ್ಸಿ ನೋಡ್ತಿರ್ತಾರೆ. ಇಲ್ಲಿ ಅಜ್ಜಿಗಂತೂ ಟೆನ್ಷನ್ ಶುರು ಆಗುತ್ತೆ. ಏನೋ ಮಾಡ್ತಿದ್ಯಾ ಗಣಪ, ಯಾಕೋ ಒಳ್ಳೆ ಗಡ ಬರ್ದವ್ರಂಗೆ ನಿಂತಿದ್ಯಲ್ಲ ಅಂತ ಅಜ್ಜಿ ಕೇಳ್ತಾರೆ. ಏನಾಯ್ತು ನಿಂಗೆ, ಯಾಕೋ ಹೆಂಗ್ ನಿಂತಿದ್ಯಾ ಅಂತ ಅಜ್ಜಿ ಹೇಳ್ತಿದ್ರೆ ಇಲ್ಲಿ ರಾಘು ದೊಡ್ಡಪ್ಪ ಮಾತ್ರ ತುಂಬಾ ಕೋಪ ಮಾಡ್ಕೊಂಡು ಮನೆಯವರೆಲ್ಲ ಅಂದ್ರೆ ಅಜ್ಜಿ ಮತ್ತೆ ರಾಘು ಬಿಟ್ಟು ರಾಘು ದೊಡ್ಡಪ್ಪ ಎಲ್ಲಾರು ಬಂದು ಝಾನ್ಸಿನ ಬಾಗ್ಲತ್ರನೇ ನಿಂತ್ಕೊಂಡು ಮಾತಾಡಿಸ್ತಿರ್ತಾರೆ. ಹೋದವಳು ಮನೆ ಬಿಟ್ಟು ಹೋದವಳು ಯಾಕೆ ವಾಪಸ್ ಬಂದೆ ಅಂತ ಹೇಳಿ ರಾಘು ದೊಡ್ಡಪ್ಪ ಕೂಗಾಡ್ತಿರ್ತಾರೆ. ಇಲ್ಲಿ ಪಲ್ಲವಿಗಂತೂ ತುಂಬಾ ಕೋಪ ಬಂದು ಯಾಕೆ ಮನೆಗ್ ವಾಪಸ್ ಬಂದಿದ್ಯಾ ಅಂತ ಪಲ್ಲವಿ ಬೈತಾರೆ. ತವ್ರ ಮನೆಗ್ ಹೋಗಿದ್ದೆ ಅಲ್ವಾ, ತವ್ರ ಮನೆಗ್ ಹೋಗಿದ್ದೆ ಅಂದ ತಕ್ಷಣ ನಮ್ ತಾತನ ಯೋಗಕ್ಷೇಮ ವಿಚಾರಿಸ್ಕೊಂಡು ವಾಪಸ್ ಬಂದೆ, ತವ್ರ ಮನೆಗ್ ಹೋದ್ಮೇಲೆ ಏನು ಅಲ್ಲೇ ಇರಕ್ಕಾಗುತ್ತಾ, ಗಂಡನ್ ಮನೆಗೆ ವಾಪಸ್ ಬರ್ಲೇಬೇಕಲ್ವಾ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಝಾನ್ಸಿ ವಾಯ್ಸ್ ಕೇಳಿ ಇಲ್ಲಿ ರಾಘುಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಶಾಕ್ ಅಲ್ಲಿ ಅಜ್ಜಿ ಮತ್ತೆ ರಾಘು ಬಾಗ್ಲತ್ರ ಬಂದು ನೋಡ್ತಾರೆ. ಝಾನ್ಸಿ ನೋಡಿ ರಾಘುಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿರುತ್ತೆ. ಯಜಮಾನ್ರೆ, ಇದ್ಯಾಕೆ ಇಷ್ಟು ಶಾಕ್ ಅಲ್ಲಿ ನೋಡ್ತಿದ್ದೀರಾ, ಏನು ಹೆಂಡತಿ ಚೆನ್ನಾಗ್ ರೆಡಿ ಆಗಿದ್ದಾಳೆ ಅಂತ ನೋಡ್ತಿದ್ದೀರಾ, ನೋಡಿ ನೋಡಿ ನಂಗಂತೂ ತುಂಬಾ ನಾಚಿಕೆ ಆಗ್ತಿದ್ಯಪ್ಪ ಅಂತ ಇಲ್ಲಿ ಝಾನ್ಸಿ ಹೇಳ್ತಿರ್ತಾರೆ. ಏನೇ ನಿನ್ ಅವಸ್ಥೆ, ಯಾಕೆ ಈ ತರ ಬಂದಿದ್ಯಾ ಅಂತ ಹೇಳಿ ರಾಘು ದೊಡ್ಡಮ್ಮ ಬೈತಿದ್ರೆ, ಅಶೋಕ್ ನನ್ಗೇನಾಗಿದೆ, ನಾನ್ ಚೆನ್ನಾಗೇ ಇದೀನಲ್ಲ, ನಮ್ ತಾತ ಚೆನ್ನಾಗಿ ಬುದ್ಧಿ ಹೇಳ್ ಕಳ್ಸಿದ್ದಾರೆ. ಯಜಮಾನ್ರೆ, ನಮ್ ತಾತ ಏನ್ ಹೇಳಿದ್ರು ಗೊತ್ತಾ, ಮುತ್ತಿನಂತ ಮೂರ್ ಮಕ್ಳನ್ನ ಹೆತ್ತು ಖುಷಿಯಾಗಿರುವಂತ ಹೇಳಿ ನನ್ನನ್ನು ಕಳ್ಸಿರು ಯಜಮಾನ್ರೆ ಅಂತ ಇಲ್ಲಿ ಝಾನ್ಸಿ ರಾಘು ಹೇಳ್ತಿದ್ರೆ ರಾಘು ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಇದೇನೇ ಇದು ನಿನ್ನ ಅವತಾರ, ಕೈಯಲ್ಲೇನೆ ಸೇರಿಡ್ಕೊಂಡು ನಿಂತಿದ್ಯಲ್ಲ ಅಂತ ಅಜ್ಜಿ ಕೇಳ್ತಿದ್ರೆ, ಅಶೋ ಇದು ನನ್ ತವ್ರ ಮನೆಯಿಂದ ತಂದಿತ್ತು, ನಮ್ ತಾತನೇ ಕೊಟ್ಟಿದ್ದು ಪ್ರೀತಿಯಿಂದ, ಅವ್ರು ಹೇಳಿದಾರೆ ಇದನ್ನಿಟ್ಟು ಬಲ್ಗಾಲಲ್ಲಿ ಒದ್ದು ಮನೆ ಒಳಗಡೆ ಹೋಗುವಂತ, ಅದಕ್ಕೋಸ್ಕರ ನಾನೇ ತಂದೆ, ಪಾಪ ನಿಮ್ಗೆಲ್ಲ ಯಾಕೆ ಕಷ್ಟ ಅಂತ ಹೇಳಿ ನಾನೇ ತಂದೆ ಅಂತ ಹೇಳಿ ಸೇರ್ನ ಬಾಗ್ಲತ್ರ ಇಡ್ತಾರೆ. ಆಮೇಲೆ ಖುಷಿಯಾಗಿ ಸೇರನ ಒದ್ದು ಒಳಗಡೆ ಬರ್ತಾರೆ. ಅಂತೂ ಇಂತೂ ನನ್ ಗಂಡನ್ ಮನೆಗೆ ವಾಪಸ್ ಬಂದಲ್ಲ, ನನ್ಗಂತೂ ಖುಷಿ ಆಯ್ತು. ನನ್ ಗಂಡನ್ ನೋಡ್ದೆ ನಂಗೆ ಎಷ್ಟು ಬೇಜಾರಾಗೋಗಿತ್ತು ಅಂದ್ರೆ, ಯಜಮಾನ್ರೆ ಬರೀ ಒಂದು ಸ್ವಲ್ಪ ಹೊತ್ತು ನಿಮ್ಮನ್ನ ಬಿಟ್ಟಿದ್ದೆ ನಂಗೆ ತುಂಬಾನೇ ಬೇಜಾರಾಗೋತು, ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ನಿಮ್ಮನ್ನ ಅಂತ ಇಲ್ಲಿ ರಾಘುಗೆ ಝಾನ್ಸಿ ಹೇಳ್ತಿರ್ತಾರೆ. ಝಾನ್ಸಿಗಂತೂ ಮಾತ್ ಕೇಳಿ ರಾಘುಗಂತೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ತುಂಬಾ ಶಾಕ್ ಅಲ್ಲಿ ಹಾಗೆ ನಿಂತಿರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.